ಇಲ್ಲಿ ಕೆಳಗಿನ ಪ್ರಶ್ನೆಗಳು ಭಾರತದ ಭೌಗೋಳಿಕ ಅನುವರ್ತಕ ನಾಮಗಳ ಮೇಲೆ ಕ್ವಶನ್ಸ್ನ ಯಾವ ತರ ಕೇಳ್ತಾನಪ್ಪ ಅಂತೇಳಿ ನೋಡ್ಕೋತ ಬರ್ರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ. ಪಂಚ ನದಿಗಳ ನಾಡು ಅಂತೇಳಿ ಪಂಜಾಬನ್ನ ಕರೀತಾರೆ. ಬಂಗಾಳದ ಕ- ಬಂಗಾಳದ ಕಣ್ಣೀರು ನದಿ ಅಂತೇಳಿ ದಾಮೋದರನ್ನ ಕರೀತಾರೆ. ಇನ್ನು ಬಿಹಾರದ ಕಣ್ಣೀರ ನದಿ ಅಂತೇಳಿ ಕೋಶಿ ನದಿಯನ್ನು ಕರೀತಾರೆ. ಅಸ್ಸಾಂನ ಕಣ್ಣೀರ ನದಿ ಅಂತೇಳಿ ಬ್ರಹ್ಮಪುತ್ರವನ್ನು ಕರೀತಾರೆ. ಸಾಂಬಾರುಗಳ ನಾಡು ಅಂತೇಳಿ ಕೇರಳವನ್ನು ಕರೀತಾರೆ. ಭಾರತದ ಹೆಬ್ಬಾಗಿಲು ಅಂತೇಳಿ ಮುಂಬೈಯನ್ನು ಕರೀತಾರೆ. ಸಪ್ತ ದ್ವೀಪಗಳ ನಾಡು ಅಂತೇಳಿ ಮುಂಬೈಯನ್ನು ಕರೀತಾರೆ. ಪಿಂಕ್ ಸಿಟಿ ಅಂತೇಳಿ ಜೈಪುರವನ್ನು ಕರೀತಾರೆ. ಸರೋವರಗಳ ನಗರ ಅಂತೇಳಿ ಉದಯಪುರ, ಆ, ಅರಮನೆಗಳ ನಗರ ಅಂತೇಳಿ ಕಲ್ಕತ್ತಾ, ಭಾರತದ ಚಹಾದ ನಾಡು ಅಂತೇಳಿ ಅಸ್ಸಾಮ, ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಮುಂಬೈ, ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಕೊಯಮತ್ತೂರ್, ಹಾ ಡೆಕ್ಕನ್ ಕ್ವೀನ್ ಅಂತೇಳಿ ಪುಣೆಯನ್ನ ಕರೀತಾರೆ. ಇನ್ನು ನೆಕ್ಸ್ಟ್ ವೃದ್ಧ ಗಂಗಾ ಅಂತೇಳಿ ಗೋದಾವರಿ, ದಕ್ಷಿಣ ಗಂಗಾ ಅಂತೇಳಿ ಕಾವೇರಿ ಮತ್ತು ಗೋದಾವರಿ. ಇಲ್ಲಿ ದಕ್ಷಿಣ ಗಂಗಾ ಅಂದ ತಕ್ಷಣನೇ ಕರ್ನಾಟಕದ ಗಂಗಾ ಅಂದ್ರೆ ಕಾವೇರಿ ಹಾಕ್ರಿ. ಹ್ಮ್ ಇನ್ನು ನೆಕ್ಸ್ಟ್ ಕ್ವಶನ್ಸ್, ಗಾರ್ಡನ್ ಸಿಟಿ ಅಂತೇಳಿ ಬೆಂಗಳೂರನ್ನ ಕರೀತಾರೆ. ಎಲೆಕ್ಟ್ರಾನ್ ಸಿಟಿ ಅಂತೇಳಿ ಬೆಂಗಳೂರನ್ನ ಕರೀತಾರೆ. ಸಿಲಿಕಾನ್ ಸಿಟಿ ಅಂತೇಳಿ ಬೆಂಗಳೂರನ್ನ ಕರೀತಾರೆ. ಪೂರ್ವದ ಸ್ಕಾಟ್ಲೆಂಡ್ ಅಂತೇಳಿ ಶಿಲ್ಲಾಂಗನ ಕರೀತಾರೆ. ದೇವರಗಳ ಸ್ವಂತ ನಾಡು ಅಂತೇಳಿ ಕೇರಳವನ್ನು ಕರೀತಾರೆ. ಭಾರತದ ಧಾನ್ಯಗಳ ಕಣಜ ಅಂತೇಳಿ ಪಂಜಾಬನ್ನ ಕರೀತಾರೆ. ಸೇಬುಗಳ ನಾಡು ಅಂತೇಳಿ ಹಿಮಾಚಲ ಪ್ರದೇಶನ ಕರೀತಾರೆ. ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತೇಳಿ ಜಮ್ಮು ಮತ್ತು ಕಾಶ್ಮೀರನ್ನ ಕರೀತಾರೆ. ಮೂರ್ತಿಗಳ ನಗರ ತ್ರಿವೇಂದ್ರಂ, ವಜ್ರದ ನಗರ ಅಂದ್ರೆ ಸೂರತ್, ಹೈಟೆಕ್ ಸಿಟಿಯಪ್ಪ ಅಂದ್ರೆ ಹೈದರಾಬಾದ, ಆರೆಂಜ್ ಸಿಟಿಯಪ್ಪ ಅಂದ್ರೆ ನಾಗ್ಪುರ, ವೈಟ್ ಸಿಟಿಯಪ್ಪ ಅಂದ್ರೆ ಉದಯಪುರ, ಹ್ಮ್? ಸ್ವರ್ಣ ಮಂದಿರ ಅಂದ್ರೆ ಅಮೃತಸರ, ಅರಬ್ಬಿ ಸಮುದ್ರದ ರಾಣಿ ಅಂದ್ರೆ ಕೊಚ್ಚಿನ. ಹಾಗಾದ್ರೆ ಅರಬ್ಬಿ ಸಮುದ್ರದ ರಾಜ್ಯ ಅಂತೇಳಿ ಯಾವುದನ್ನ ಕರೀತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ನೋಡೋಣ. ಈ ತರ ನಿಮ್ಗೆ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.